Audio Jungle. Audio Jungle.
ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಬೆಳ್ತಂಗಡಿಯ ಫೌಜಿಯಾ ಮತ್ತು ಅವರ ಸಹೋದ್ಯೋಗಿಗಳು ಇಂದು ಮತ್ತೆ ಸುದ್ದಿಯನ್ನು ಒಂದು ಕಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಸುದ್ದಿ ಏನಪ್ಪ ಅಂತಂದರೆ, ನಮ್ಮೆಲ್ಲರ ಕಾರ್ಯಕರ್ತೆಯಾದ ಬೆಳ್ತಂಗಡಿ ತಾಲೂಕಿನ URW Fauzia ಅವರು ತಮ್ಮ ತಂದೆಯ ಅತಿಯಾದ ಕಾಳಜಿ ಮತ್ತು ಸಪೋರ್ಟ್ನಿಂದ ತನ್ನ ತಂದೆ ಜೊತೆಗೂಡಿ ಹಾಗೂ ಶಿರಾಡಿ VRW Sunil PV ಅವರು ಮತ್ತು ರವಿಕಾಂತ್ ಚಂಡಿ URW ಅವರು ಸ್ವಇಚ್ಛೆಯಿಂದ ಮತ್ತು ಸ್ವಂತ ಖರ್ಚಿನಿಂದ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಎಲ್ಲ ಕಾರ್ಯಕರ್ತರ ಪರವಾಗಿ ಸೆಪ್ಟೆಂಬರ್ ತಿಂಗಳಿಂದ 4-5 ದಿನಗಳಂತೆ 3 ಬಾರಿ ಬೆಂಗಳೂರಿನಲ್ಲಿದ್ದು ನಡೆದಿರುವ ವಿಷಯಗಳನ್ನು ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿಸಿರುತ್ತೇನೆ. ಇದರ ಮುಂದಿನ ಭಾಗವಾಗಿ ದಿನಾಂಕ 6/11/2025 ಬೆಂಗಳೂರಿಗೆ ತಲುಪಿ ಇಂದು 14/11/2025ರವರೆಗೆ ಸತತ 9 ದಿನಗಳ ಕಾಲ ಭಗವಂತನ ಕೃಪೆಯಿಂದ ಮಾನ್ಯ ಸಚಿವರಾದ ಸಂತೋಷ್ ಲಾಡ್ ಸರ್ ಹಾಗೂ ಮಾನ್ಯ ಸ್ಪೀಕರ್ ಸಚಿವರಾದ UT Khader ಹಾಗೂ ಕನಿಷ್ಠ ವೇತನ ಇಲಾಖೆಯ ಅಧ್ಯಕ್ಷರನ್ನು ನಿರಂತರ ಭೇಟಿಯೊಂದಿಗೆ ನಮ್ಮ ಕನಿಷ್ಠ ವೇತನ ಕಡತವನ್ನು ಒಂದು ಹಂತಕ್ಕೆ ತಲುಪಿಸಲು ಸಾಧ್ಯವಾಗಿದೆ. ಇದು ಅಲ್ಲದೆ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮೆಲ್ಲರ ಕನಿಷ್ಠ ವೇತನದ ಬಗ್ಗೆ ಧ್ವನಿ ಎತ್ತಲು ಮಾನ್ಯ ಸಚಿವರನ್ನು ಹಾಗೂ ಮಾನ್ಯ ಶಾಸಕರುಗಳನ್ನು ಭೇಟಿಯಾಗಿ ನಮ್ಮ ಎಲ್ಲ ಕೆಲಸದ ವಿಷಯಗಳನ್ನು ಹಾಗೂ ಇಲ್ಲಿಯವರೆಗೆ ಆದ ಬೆಳವಣಿಗೆಯನ್ನು ಸವಿವರವಾಗಿ ಮನವರಿಕೆ ಮಾಡಿರ್ತಾರಲ್ಲದೆ ಎಲ್ಲ ವಿಷಯಗಳನ್ನು ಒಳಗೊಂಡ ಮನವಿ ಪತ್ರಗಳನ್ನು ನೀಡಿದಾಗ ಕಡಾಖಂಡಿತವಾಗಿಯೂ ನಿಮ್ಮ ಪರ ನಿಂತು ನಿಮಗೆ ನ್ಯಾಯವನ್ನು ಒದಗಿಸಿಕೊಡುವುದಾಗಿ ಭರವಸೆ ನೀಡಿರುತ್ತಾರೆ. ಇದಲ್ಲದೆ ದಿನಾಂಕ 13/11/2025 ಮಾನ್ಯ ಮುಖ್ಯಮಂತ್ರಿಯವರ ಆಪ್ತ ಕಾರ್ಯದರ್ಶಿಯವರನ್ನು ಭೇಟಿಯಾಗಿ ಇಲ್ಲಿವರೆಗೆ ನಡೆದಿರುವ ಎಲ್ಲ ವಿಷಯಗಳನ್ನು ಸವಿವರವಾಗಿ ತಿಳಿಸಿ ಮನವರಿಕೆ ಮಾಡಿರುವುದರೊಂದಿಗೆ ಎಲ್ಲ ವಿಷಯಗಳನ್ನು ಒಳಗೊಂಡ ಮನವಿ ಪತ್ರವನ್ನು ಅವರಿಗೆ ನೀಡಿ ಅವರು ಈ ವಿಷಯ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಿಮಗೆ ನ್ಯಾಯ ಒದಗಿಸಿಕೊಡುವುದಾಗಿ ತಿಳಿಸಿರುತ್ತಾರೆ. ಇಲ್ಲಿವರೆಗೆ ದಾಖಲೆಗಳನ್ನು ನೀಡಿ ನಮಗೆ ಬೆನ್ನೆಲುಬಾಗಿ ನಿಂತ ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರಾದ ನಟರಾಜ್ ಅವರು ಹಾಗೂ ರಾಜ್ಯ ಸಂಯೋಜಕರ ನರಸಿಂಹಮೂರ್ತಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಕೂಡ ಅವರು ತಿಳಿಸಿದ್ದಾರೆ. ಹಾಗೆ ಇಡೀ ರಾಜ್ಯದ ಕಾರ್ಯಕರ್ತರ ಪ್ರಾರ್ಥನೆಯಿಂದಾಗಿ ಈ ಹಂತ ತಲುಪಲು ನಮಗೆ ಸಾಧ್ಯವಾಯಿತು. ಇನ್ನು ಮುಂದೆಯೂ ನಿಮ್ಮ ಪ್ರಾರ್ಥನೆ ಬಹಳ ಮುಖ್ಯವಾಗಿದೆ. ಆದ್ದರಿಂದ ಆದಷ್ಟು ಬೇಗ ಮುಂದಿನ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯಲೆಂದು ತಾವೆಲ್ಲರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅಂತ ರಾಜ್ಯದ ಸಮಸ್ತ VRW, URW, MRW ಅವರಿಗೆ ಮನವಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಸತತ 10 ದಿನಗಳಿಂದ ಸರಿಯಾಗಿ ಊಟ, ತಿಂಡಿ, ನಿದ್ರೆ ಇಲ್ಲದೆ ಆರೋಗ್ಯ ಸಮಸ್ಯೆಗಳು ಏನೇ ಇದ್ದರೂ ಅದನ್ನೆಲ್ಲ ಭಗವಂತನಲ್ಲಿ ಸಮರ್ಪಿಸಿ ನಮ್ಮ ಇಡೀ ಕಾರ್ಯಕರ್ತರ ಭವಿಷ್ಯದ ದೃಷ್ಟಿಯಿಂದ ಕಷ್ಟಪಟ್ಟು ಈ ಹಂತದವರೆಗೆ ತಲುಪಿದ್ದೇವೆ ಎನ್ನಲು ನಮಗೆಲ್ಲ ಸಂತೋಷವಾಗ್ತದೆ. ಆದರೆ ನಮ್ಮ ರಾಜ್ಯದ ಕೆಲ ಕಾರ್ಯಕರ್ತರು ಆದರೆ ನಮ್ಮ ರಾಜ್ಯದ ಕಾರ್ಯಕರ್ತರಿಗೊಂದು ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ಕನಿಷ್ಠ ವೇತನ ವಿಷಯ ಕುರಿತು ಯಾರಿಂದಲೂ ಮೋಸ ಹೋಗದಿರಿ ಮತ್ತು ಅದು ಆರ್ಥಿಕವಾಗಿಯೂ ಮಾನಸಿಕವಾಗಿಯೂ ಸಮಯ ವ್ಯರ್ಥದಿಂದಲೂ ವ್ಯರ್ಥವಾಗಲು ಜಾಗೃತವಾಗಿರಿ. ಎಲ್ಲಿವರೆಗೆ ಮೋಸ ಮಾಡೋರು ಮೋಸ ಹೋಗುವವರು ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ, ಜಾಗೃತರಾಗಿರೋಣ ಅಂತೇಳ್ಬಿಟ್ಟು ಅವರು ಹೇಳಿದ್ದಾರೆ. ಇವತ್ತು ಅವರು ಸುಮಾರು ಮಾನ್ಯ ಸ್ಪೀಕರ್ ಸಾಹೇಬರನ್ನು ಭೇಟಿ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಸ್ಪೀಕರ್ ಸಾಹೇಬ್ರವರಿಗೆ ಮನವರಿಕೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಶ್ರೀವತ್ಸ MLA ಅವರೊಂದಿಗೆ ಕನಿಷ್ಠ ವೇತನ ನಿಗಮ ಮಂಡಳಿ ಅಧ್ಯಕ್ಷರ ಮನವರಿಕೆ, ಶಾಸಕರು ಮಹೇಶ್ ತೆಂಗಿನಕಾಯಿ ಅವರಿಗೆ ಹಾಗೂ ಶಾಸಕಿ ಭಾಗೀರಥಿ ಸುಳ್ಯ ಅವರಿಗೂ ಕೂಡ ಅವರು ಭೇಟಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ರವಿಕಾಂತ್ ಬಿ ಚಂಡಿ, ಕಲಬುರಗಿ, ಬೆಂಗಳೂರು ದಕ್ಷಿಣ ತಾಲೂಕು BBMP ದಕ್ಷಿಣ ವಲಯದ URW ಅವರು ನಮಗೆ ವರದಿಯನ್ನು ಕಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ.